ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ವೇದಿಕೆ
ಅಪ್ಡೇಟ್ ಮಾಡಿಲ್ಲ.
ಫಸ್ಟ್ ಮ್ಯಾಟ್ರಿಗೆ ಬಂದ್ಬಿಡಿ.
ಸ್ವಾಗತವನ್ನು ಬಯಸೋಣ.
ಕೋಲಾರದಲ್ಲಿ ಸಚಿವಸತೀಶ್ ಜಾರಕಿಹೊಳಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಪದವಿಯ ಆಕಾಂಕ್ಷಿ. ಈ ಅವಧಿಗೆ ನಾನು ಸಿಎಂ ಹುದ್ದೆಯನ್ನ ಕೇಳಿಲ್ಲ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯು ನನ್ನ ಬೇಡಿಕೆ ಅಲ್ಲ, ಅದು ರಾಜಣ್ಣರ ಬೇಡಿಕೆ. ಈ ಕುರಿತು ಅವರ ಬಳಿಯೇ ಕೇಳಿ. ಮತ್ತೊಮ್ಮೆ ಪಕ್ಷ ಸಂಘಟಿಸಿ ಅಧಿಕಾರಕ್ಕೆ ತರುವುದು ನನ್ನ ಗುರಿ ಎಂದರು.
ಇಪ್ಪತ್ತೆಂಟಕ್ಕೆ ತಾವು ಸಿ ಎಂ ಆಗ್ತೀರಿ ಅಂತಾನು ಹೇಳಿದ್ರು ಸರ್.
ಬಂದ ನೋಡೋಣ, ಬ- ಸಂದರ್ಭ ಬರಲಿ, ಇನ್ನು ಬಹಳ ದೂರ ಇದೆ. ಪಕ್ಷ ಸಂಘಟನೆ ಆಗ್ಬೇಕು, ಮತ್ತೆ ಅಧಿಕಾರಕ್ಕೆ ಬರಬೇಕು. ಇಲ್ಲ, ಇವಾಗೇನಿಲ್ಲ ನೋಡೋ, ಯಾವ್ದು ಇಪ್ಪತ್ತೆಂಟು ಅಂತ ಹೇಳಿದ್ವಿ ಅಷ್ಟೇ. ಅದು ಇನ್ನು ಬಹಳ ದಿವಸ ಇದೆ, ಮೂರು ವರ್ಷ ಇದೆ. ಅವಾಗ ಸ-
ಸಿದ್ದರಾಮಯ್ಯರನ್ನ ನಾನು ಮುಖ್ಯಮಂತ್ರಿ ಮಾಡಿಲ್ಲ. ಸಿದ್ದರಾಮಯ್ಯನವರು ಸಿಎಂ ಆಗಿ ಮುಂದುವರಿಯುವ ವಿಚಾರ ನನ್ನ ವ್ಯಾಪ್ತಿಯಲ್ಲಿ ಬರೋಲ್ಲ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವರಿಷ್ಠರಿಗೆ ಸಂಬಂಧಿಸಿದ್ದು. ಮೈಸೂರಿನ ಗಲಭೆ ಪ್ರಕರಣದಲ್ಲಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ಖಚಿತವಾಗಿ ತೆಗೆದುಕೊಳ್ಳುತ್ತೇವೆ. ಶೋಷಿತರ ಸಮಾವೇಶ ನಡೆಸುವ ಕುರಿತು ಮಾಹಿತಿ ಇಲ್ಲ. ಸಮಾವೇಶದ ಕುರಿತು ರಾಜಣ್ಣ ಜೊತೆ ಚರ್ಚೆ ಮಾಡುತ್ತೇನೆ ಎಂದು ಹೇಳಿದರು.
ಅದನ್ನು ನೀವು ವರಿಷ್ಠರು ಕೇಳಬೇಕು. ನಿರ್ಧಾರ ಮಾಡೋದು ಅವರು, ನಾವಲ್ಲ. ನಾವು ಅದರಲ್ಲಿ ಒಬ್ಬ ಪಾರ್ಟ್ ಅಷ್ಟೇ. ದಿಲ್ಲಿ ಅವ್ರು ಹೇಳೋದು ನಾ ಹೆಂಗ್ ಕೇಳಕ್ಕಾಗುತ್ತೆ ಹೇಳಿ?
ಕೆಳಗಡೆ ಮೇಕೆ ಮೇಲೆ ಕೆತ್ಬಿಡಿ.
ದಿಲ್ಲಿ ಅವರು, ರಾಜ ಅವರು, ರಾಷ್ಟ್ರಾಧ್ಯಕ್ಷರು, ಅವ್ರು ಹೇಳ್ಬೇಕು. ಅದಕ್ಕೆ ಅವ್ರು ಹೇಳಿದ್ರೆ ಮಹತ್ವ ಇರ್ತೈತೆ, ನಾ ಹೇಳೋದ್ರಿಂದ ಮಹತ್ವ ಬರಲ್ಲ.
ಮೈಸೂರು ಇನ್ಸಿಡೆಂಟ್ ಸಂಬಂಧಪಟ್ಟಂಗೆ ಏನ್ ಹೇಳ್ತೀರಿ?
ಅದೇ
ಮೈಸೂರಲ್ಲಿ ಸರ್, ಪೊಲೀಸ್ ಠಾಣೆ ಅಲ್ಲಿ ದಾಂಧಲೆ.
ಮೈಸೂರು ಇನ್ಸಿಡೆಂಟ್, ಉದಯಗಿರಿ ಪೊಲೀಸ್ ಸ್ಟೇಷನ್ಗೆ.
ಹೇಳಿದಾರೆ, ಸಿ ಎಂ ಅವರು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತೊಗೊಳಕ್ಕೆ ಇದಾರೆ. ಯಾರ್ಯಾರ್ದು ಲ್ಯಾಪ್ಸಸ್ ಇದೆ ಅವ್ರ ಮೇಲೆಲ್ಲ ಕ್ರಮ ಕೈಗೊಳ್ಳಿಕ್ಕೆ ಹೇಳಿದ್ದಾರೆ. ಎನ್ಕ್ವೈರಿ ನಡೀತಾ ಇದೆ, ತನಿಖೆ ಮಾಡ್ತಿದ್ದಾರೆ. ನಿನ್ನೆ ಆದೇಶ ಮಾಡಿದ್ದಾರೆ. ಈ ತರ ಯಾರು ತಪ್ಪಿಸ್ತಾರೋ ಅವನ್ನೆಲ್ಲ ಕ್ರಮ ಕೈಗೊಳ್ಳಿ.
Satish, E news TV, Kolar.
ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ವೇದಿಕೆ
ಅಪ್ಡೇಟ್ ಮಾಡಿಲ್ಲ.
ಫಸ್ಟ್ ಮ್ಯಾಟ್ರಿಗೆ ಬಂದ್ಬಿಡಿ.
ಸ್ವಾಗತವನ್ನು ಬಯಸೋಣ.